ಇಳಕಲ್ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಇಳಕಲ್ನಲ್ಲಿ ವಿವೇಕ ಯೋಜನೆಯಡಿಯಲ್ಲಿ ನಿರ್ಮಿಸಿದ ಎರಡು ಕೊಠಡಿಗಳನ್ನು ಕರ್ನಾಟಕ ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ್ ಕಾಶಪ್ಪನವರು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಮುಖಂಡರಾದ ಶರಣಪ್ಪ ಆಮದಿಹಾಳ್ ಅಹಮದ್ ಸಾಬ್ ಭಾಗವಾನ್ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ರಾಘವೇಂದ್ರ ಚಿಂಚಿಮಿ ಶಬ್ಬೀರ್ ಭಾಗವಾನ್ ಹಾಗೂ ನಗರಸಭೆಯ ಅಧ್ಯಕ್ಷೆ ಸುಧಾರಣಿ ಸಂಗಂ ನಗರಸಭೆಯ ಸದಸ್ಯರು ಹಾಗೂ ಕಾಲೇಜಿನ ಎಸ್ಡಿಎಂಸಿಯ ಉಪಾಧ್ಯಕ್ಷರು ಸದಸ್ಯರು ಹಾಗೂ ಪ್ರಾಚಾರ್ಯರು ಉಪನ್ಯಾಸಕ ಬಳಗದವರು ಮತ್ತು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು ವರದಿ ನಬಿ ಹುಣಚೆಗಿ ಜನ ಧ್ವನಿ ನೀವು ಸಿಡುತ್ತಲ್ಲ ಐದೇ ನಿಮಿಷ ಮಾತಾಡ್ತೀವಿ ಐದು ನಿಮಿಷ ಸ್ವಲ್ಪ ನಿಮ್ಮ ಮಾತು ನಿಮ್ಸಿದ್ರೆ ನಾನು ಮಾತು ನಿಮಗೆ ಕೇಳುತ್ತ ಇಲ್ಲಾದ್ರೂ ನಾನು ಮಾತಾಡೋದು ನಿಮಗೆ ಕೇಳೋದಿಲ್ಲ ಒಂದು ಮೂರು ಮೂರೇ ಮೂರು ಪಾಯಿಂಟ್ ಅನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಆಯ್ತಾ ಆಗ್ಬೋದಾ ಕೇಳ್ತೀರಾ ನಿಮ್ಮ ಮಾತು ನಿಲ್ಲಿಸ್ತೀರಾ ಮೊದಲು ನಾನು ಈ ಕಾಲೇಜಿನ ಆದಿಯಾಗಿ ತಮ್ಮ ಎಲ್ಲ ಉಪನ್ಯಾಸಕರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಬಯಸ್ತೇನೆ ಯಾಕಂದರೆ ನಮ್ಮ ದೊಡ್ಡ ಮನೆಯವರು ಹೇಳ್ತಾ ಇದ್ರು ಇವತ್ತು ಜಿಲ್ಲೆಯಲ್ಲೇ ಅತ್ಯಂತ ಪ್ರಗತಿಯತ್ತ ಮತ್ತು ಒಳ್ಳೆಯ ಪದವಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಆಗಿ ಇಡೀ ಜಿಲ್ಲೆಯಲ್ಲೇ ಇವತ್ತು ನಮ್ಮ ವಿದ್ಯಾರ್ಥಿನಿಯರು ಅತ್ಯಂತ ಒಳ್ಳೆಯ ಅಂಕವನ್ನು ಗಳಿಸಿ ಇವತ್ತು ತಾವೆಲ್ಲ ಈ ಕಾಲೇಜಿನ ಘನತೆ ಕೀರ್ತಿಯನ್ನು ತಾವು ಹೆಚ್ಚಿಸಿದ್ದಕ್ಕೆ ತಮಗ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ನಡೆಸಲು ಬಯಸ್ತೇನೆ ಈಗಾಗಲೇ ನಮ್ಮ ಮುಖ್ಯ ಅತಿಥಿಗಳು ಬಹಳಷ್ಟು ವಿಚಾರವನ್ನು ಕುರಿತು ಮಾತನಾಡಿದ್ದಾರೆ ನಮ್ಮ ನಗರಸಭೆ ಅಧ್ಯಕ್ಷರು ಕೂಡ ಕೆಲವಷ್ಟು ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ ನಾನು ಅನೇಕ ಬಂದಾಗ ನಿಮಗೆ ಸಲಹೆಗಳನ್ನ ಕೊಡ್ತಾ ಇರ್ತೀನಿ ಯಾಕಂದ್ರೆ ಇದು ವಿಶೇಷವಾಗಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಇವತ್ತು ತಮ್ಮ ಒಂದು ವಿದ್ಯಾಭ್ಯಾಸ ಬಹಳ ಒಂದು ಸುಗಮವಾಗಿ ಇವತ್ತು ಒಳ್ಳೆ ರೀತಿ ಪ್ರಜೆಗಳಾಗಿ ಇವತ್ತು ಹೊರಹೊಮ್ಮಬೇಕಂದ್ರ ತಮ್ಮಲ್ಲಿರುವಂತ ಆ ಮನಸ್ಸನ್ನ ಆ ಒಂದು ಆತ್ಮವಿಶ್ವಾಸವನ್ನ ನೀವು ಸದೃಢವಾಗಿ ಗೊಳಿಸಿಕೊಂಡ್ರ ನೀವು ಏನಾದರೂ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದನ್ನ ನಾನು ಮೊಟ್ಟ ಮೊದ್ಲೆದ್ದು ನಿಮಗೆ ಹೇಳಕ್ ಇಚ್ಛೆ ಪಡ್ತೇನೆ ಯಾಕಂದ್ರೆ ತಮ್ಮ ಮನಸ್ಸನ್ನ ಬಹಳ ಗಟ್ಟಿಯಾಗಿಡಬೇಕು ಯಾಕಂದ್ರೆ ನಿಮ್ಮ ತಂದೆ ತಾಯಿ ಭಾಳಷ್ಟು ಬಹಳಷ್ಟು ನಿಮಗೆ ವಿಶ್ವಾಸ ಮಾಡಿ ಇವತ್ತು ನಿಮಗೆ ಪದವಿ ಪೂರ್ವ ಕಾಲೇಜ್ವರೆಗೂ ಕಳಿಸಿದ ಹಿಂದ ಒಂದು ಕಾಲ ಇತ್ತು ಎಂಟನೇ ಕ್ಲಾಸ ಲಾಸ್ಟ್ ಯಾಕಮ್ಮ ಮುದಗಲ್ವಾಯಿ ನೀ ಎಂಟನೇ ಕ್ಲಾಸ್ ಓದಿಯನು ಎಂಟನೇ ಕ್ಲಾಸ್ ಲಾಸ್ಟ್ ಇತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆದ್ರೆ ಇವತ್ತು ಒಂದು ಕಾಲ ಬಂದಿದೆ ನಮ್ಮ ಮಹಿಳೆಯರು ಯಾರಿಗಿಂತ ಪುರುಷರಿಗಿಂತ ಕಡಿಮೆ ಇಲ್ಲ ಎಲ್ಲದರಲ್ಲೂ ನಾವು ಸಾಧನೆಯನ್ನು ಮಾಡಬಹುದು ಅನ್ನೋದನ್ನ ನೀವು ಈಗಾಗಲೇ ಅನೇಕ ನಮ್ಮ ಮಹಿಳೆಯರು ಈ ದೇಶದಲ್ಲಿ ತೋರಿಸಿಕೊಟ್ಟಿದ್ದಾರೆ ಯಾಕಂದ್ರೆ ಭಾರತ ದೇಶ ಅಂದ ಮೇಲೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಜನರಿಗಾಗಿ ಜನರಿಗೋಸ್ಕರ ಜನರಿಗಿನ್ನು ಎನ್ನುವ ಒಂದು ಪ್ರಜಾಪ್ರಭುತ್ವ ನಮ್ಮ ಪವಿತ್ರವಾದ ಸಂವಿಧಾನ ನಾನು ಮೊದಲು ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ ತಾವು ಭಾರತ ಇದ್ದೀರಿ ಈ ದೇಶದ ಸಂವಿಧಾನವನ್ನ ಓದುವಂತ ವಿದ್ಯಾರ್ಥಿಗಳಾಗಬೇಕು ತಾವು ಸಂವಿಧಾನ ಓದಿರ ಎಷ್ಟು ಜನ ಓದಿರಿ ಕೈ ಹತ್ರಿ ಸಂವಿಧಾನವನ್ನು ನೋಡು ಎಷ್ಟೇ ಜರ ಪೀಠಿಗೆ ಓದಿರಿ ಸಂವಿಧಾನ ಓದಿಲ್ಲ ಸಂವಿಧಾನವನ್ನು ತಿಳ್ಕೋಬೇಕು ಸಂವಿಧಾನವನ್ನು ಬುಕ್ ನಾನೇ ಕೊಡ್ತೀನಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೊಂದು ಚಿಕ್ಕ ಚಿಕ್ಕ ಬುಕ್ ಅನ್ನು ಪ್ರೆಸೆಂಟ್ ಮಾಡ್ತೀನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ಪ್ರಪಂಚವನ್ನ ದೇಶವನ್ನ ಅಡ್ಡಾಡಿ ನಮ್ಮ ಸಂವಿಧಾನವನ್ನು ತಯಾರು ಮಾಡಿದ್ದಾರೆ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಅದು ಯಾವ್ದಾದ್ರು ಇದ್ರೆ ಪ್ರಪಂಚದ ಈ ಭೂಮಿ ಮೇಲೆ ಅದು ಭಾರತದ ಸಂವಿಧಾನ ಅನ್ನೋ ಮಾತನ್ನು ನಾನು ಬಹಳ ಅಂತ ಹೇಳೋಕ್ಕೆ ಇಚ್ಛೆ ಕೊಡ್ತೇನೆ ಯಾಕಂದ್ರೆ ಸಂವಿಧಾನದ ಪೀಠಿಕೆಯನ್ನು ಓದಬೇಕು ತಾವು ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು ಯಾಕಂದ್ರೆ ಈ ದೇಶದ ಪ್ರಜೆಗಳು ನೀವು ಈ ದೇಶವನ್ನು ಮುನ್ನೆಡೆಸುವಂಥವ್ರು ನೀವು ಮೊದಲು ನಾವು ಅರ್ಥ ಮಾಡ್ಕೋಬೇಕು ನಾವು ಯಾವ ದೇಶದಲ್ಲಿ ಇದ್ದೀವಿ ಯಾವ ಸಿದ್ಧಾಂತದಲ್ಲಿದ್ದೀವಿ ಆ ದೇಶದ ಪದ್ಧತಿ ಏನು ಆ ದೇಶದ ಸಂವಿಧಾನದ ಬಗ್ಗೆ ಏನು ಅನ್ನೋದನ್ನ ನಾವು ಅರಿವಿಟ್ಟುಕೊಂಡು ನೆಡಿಬೇಕಾಗತ್ತೆ ಆ ಒಂದು ವಿಚಾರದಲ್ಲೇ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ವಿಶೇಷವಾಗಿ ಇವತ್ತು ಸಂವಿಧಾನದ ಒಂದು ಜಾತನೇ ಇಡೀ ರಾಜ್ಯಾದ್ಯಂತ ಇವತ್ತು ಸಂವಿಧಾನದ ಅರಿವನ್ನ ಮೂಡಿಸೋದಕ್ಕೋಸ್ಕರ ಇವತ್ತು ಕಳೆದ ವರ್ಷ ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು ಇದೀಗ ತಾನೇ ನಮ್ಮ ಡಾಕ್ಟರ್ ಕಡ್ಲಿಮಟ್ಟಿ ಅವರು ಒಂದು ಇಬ್ಬರು ಮೂರು ಮಂದಿಗೆ ಬಗ್ಗೆ ರೆಫರ್ ಮಾಡಿದ್ರು ಈ ದೇಶದಲ್ಲಿ ಕೆಟ್ಟ ಹುಳಗಳು ಅದಾವ ಸಂವಿಧಾನದ ವಿರೋಧಿಗಳು ಕೂಡ ಇದ್ದಾರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ ಅದೇ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನಾವು ನಾವು ಅಧಿಕಾರವನ್ನು ತೆಗೆದುಕೊಳ್ತೀವಿ ನಾವೆಲ್ಲರೂ ಜನಪ್ರತಿನಿಧಿಗಳಾದಂಥವ್ರು ಶಾಸಕರಾದವರು ಲೋಕಸಭಾ ಸದಸ್ಯರಾದಂಥವ್ರು ವಿಧಾನ ಪರಿಷತ್ ಸದಸ್ಯರಾದಂಥವರು ಅಥವಾ ಈ ದೇಶದಲ್ಲಿ ಒಂದು ಸಚಿವ ಸ್ಥಾನವನ್ನು ಪಡೆದು ಸಚಿವರ ಒಂದು ಪ್ರಮಾಣ ವಚನವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಎದರ ಮೇಲೆ ಪ್ರಮಾಣ ಮಾಡ್ತೀವಿ ಸಂವಿಧಾನದ ಮೇಲೆ ಸಂವಿಧಾನ ಅಂದ್ರೆ ಒಂದು ಪವಿತ್ರವಾದ ಈ ದೇಶದ ಗ್ರಂಥ ಅಂತ ಹೇಳಿ ನಮ್ಮಲ್ಲಿ ಅರಿವಿರಬೇಕು ಆ ಅರಿವನ್ನ ಇಲ್ಲದಂತ ಜನ ಬಹಳಷ್ಟು ಚೆನ್ನಾಗಾರೆ ನಮ್ಮ ವಸಂತ ಕುಮಾರ್ ಅವ್ರು ಇದಿಕ್ ತಾನೆ ಒಂದ್ ನಾಲ್ಕೈದು ಜನ ಕೋಟ್ ಮಾಡಿದ್ರು ಸುನಿಭಾಯಿ ಯಾರವ ಸುನಿ ಅವನ ಹೆಸರಾಗ ಚಕ್ರವರ್ತಿ ಅಂತ ಆಕೆ ಯಾರು ಕುಂದಾಪುರ ಅಂತ ಇಲ್ಲಿ ಬಂದಿದ್ಲ ಕಿಲ್ಕಲಿಗೆ ಕುಂದ್ರಾಪುರ್ ಕುಂದಾಪುರ ಮತ್ತು ಚೈತ್ರ ಕುಂದಾಪುರ ಜೈಲಿಗೆ ಹೋಗಿದ್ಲು ಒಂದ್ ಸ್ವಲ್ಪ ದಿವ್ಸ ನೀವ್ ಗೊತ್ತಿಲ್ಲ ನೋಡಿರಲ್ಲ ಟಿವಿ ಮತ್ತೆ ಇನ್ನೊಬ್ಬ ಅದನ್ನ ಪ್ರಮೋದ್ ಮುತಾಲಿಕ ಇವರೆಲ್ಲ ದೇಶವನ್ನ ಒಡೆಯುವಂತ ಕೆಲಸ ಇಬ್ಬಾಗ ಮಾಡುವಂತ ಕೆಲಸ ಮಾಡ್ತಾರೆ ಅದಕ್ಕೆ ಅವ್ರು ಹೇಳಿದ್ರು ಅವರು ವಿಷಯಗಳು ವಿಷಯಗಳಿದ್ದಂತೆ ವಿಷ ಜಂತುಗಳು ಜೀವಂತ ವಿಷಯ ಈ ದೇಶಕ್ಕೆ ಅವರು ಮಾರಕವರು ಅದಕ್ಕೆ ನಾವು ಸಂವಿಧಾನವನ್ನು ಅರ್ಥ ಮಾಡು ಯಾವ ತತ್ವ ಸಿದ್ಧಾಂತದಲ್ಲಿ ನಾವು ಜೀವನವನ್ನ ಸಾಗಿಸ್ತಾ ಇದೀವಿ ಯಾಕಂದ್ರೆ ನಿಮ್ಮ ಇದು ಸರಿಯಾದ ಒಂದು ಸಮಯ ಇದೆ ನಿಮಗೆ ಯಾಕಂದ್ರೆ ತಾವು ವಿದ್ಯಾರ್ಥಿಗಳು ಈಗ ಪದವಿ ಪೂರ್ವ ಕಾಲೇಜಿನಲ್ಲಿ ಓದ್ತಾ ಓದ್ತಾ ಇದ್ರಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಇವತ್ತೇನು ಬೀಳ್ಕೊಡೋ ಸಮಾರಂಭ ಇದೆ ನೀವು ಇನ್ನು ಮುಂದೆ ಹೆಚ್ಚು ಹೆಚ್ಚು ಒಂದು ಆಸೆಗಳಿಟ್ಟುಕೊಂಡು ಹೆಚ್ಚಿನ ವ್ಯಾಸಂಗಕ್ಕಾಗಿ ಇನ್ನೋ ಏನೇನೋ ಕನಸನ್ನ ಕಟ್ಟಕೊಂಡು ತಾವು ಇದ್ದೀರಿ ಆದ್ರೆ ನಿಮಗೆ ಒಂದು ಮಾತನ್ನು ಹೇಳ್ತೀನಿ ನೀವೇನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿಂತರ ತರ ಬಿಳ್ಕೊಡೋ ಸಮಾರಂಭದಲ್ಲಿ ಪಾಲ್ಗೊಂಡು ಇವತ್ತು ಇಲ್ಲಿಂತರ ಕಾಲೇಜಿನ ಕಾಲೇಜ್ ಇಂಥ ತಾವೆಲ್ಲ ಒಂದಲ್ಲ ಗಟ್ಟ ಮನಸ್ಸಾಗಿ ಇಟ್ಕೊಂಡು ಮುಂದಿಡಿಬೇಕು ನಿಮ್ಮ ವಿಚಾರ ನಿಮ್ಮ ನಿಮಗೆ ಏನು ಮಾಡಬೇಕು ಅಂತ ನಿಮಗೆ ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಗುರಿ ಇದೆ ಆ ಗುರಿಯನ್ನ ಮುಟ್ಟದವರಿಗೂ ನೀವು ನಿಲ್ಲದಿರಿ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ನೀವು ಗುರಿಯನ್ನು ಮುಟ್ಟಬೇಕು ಮಾಡೋದಕ್ಕೆ ಸಾಧ್ಯ ಆ ಒಂದು ಮನಸ್ಸನ್ನ ಗಟ್ಟಿಗೊಳಿಸುವಂತ ಕೆಲಸ ತಮ್ಮಲ್ಲಿ ಆಗ್ಬೇಕು ಅದನ್ನ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತೇನು ಎರಡು ಕೊಠಡಿಗಳನ್ನ ಕಳೆದ ವರ್ಷ ಇವತ್ತು ಈ ಪ್ರಾರಂಭ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎರಡು ಕೊಠಡಿಗಳನ್ನ ಇವತ್ತು ಉದ್ಘಾಟನೆಗೊಳಿಸಿ ಮತ್ತು ಹೊಸದಾಗಿ ತಮಗೆಲ್ಲ ಗೊತ್ತಿದೆ ತಮಗೆ ಕೊಠಡಿಗಳ ಕೊರತೆ ಇದೆ ಅನ್ನೋದನ್ನು ನಾನು ಅರಿವುಕೊಂಡು ಈಗಾಗಲೇ ಮೂರು ಕೊಠಡಿಗಳನ್ನ ನಮ್ಮ ಮಾನ್ಯ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರೆ ಪ್ಲೋರ್ ಈಗಾಗಲೇ ಎರಡು ಮೂರು ಕೊಠಡಿಗಳನ್ನು ಹೊಸದಾಗಿ ಕಟ್ಟಡಕ್ಕೆ ಈಗಾಗಲೇ ಪ್ರಾರಂಭಗೊಳಿಸಿದೀವಿ ಆ ಕೊಠಡಿಗಳನ್ನು ಕೂಡ ಬಹುತೇಕ ಅವಧಿ ಪೂರ್ವದಲ್ಲೇ ಏನಿವತ್ತು ಕಟ್ಟಡ ಪ್ರಾರಂಭ ಆಗಿದೆ ನನ್ ಕಾಣ್ತಾ ಇದೆ ಅದು ಬೇಗನೆ ಮುಗಿದು ಆ ಒಂದು ಕೊಠಡಿಗಳನ್ನು ಕೂಡ ನಿಮಗೆ ಉದ್ಘಾಟನೆಯ ಮಾಡಿ ಕೊಡುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅನ್ನೊಂದು ಮಾತನ್ನ ಹೇಳ್ತಾ ಇನ್ನೊಂದು ನಿಮಗೆ ಇಲ್ಲಿ ಕುಡಿಯ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ನೀವು ಕಳೆದ ಬಾರಿ ಕೂಡ ನನ್ನ ಗಮನಕ್ಕೆ ತಂದಿದ್ರಿ ಈಗಾಗಲೇ ಕುಡಿಯ ನೀರಿನ ಘಟಕವನ್ನ ಒಂದು ಸಾವಿರ ಲೀಟರ್ ನೀರಿನ ಒಂದು ಘಟಕವನ್ನ ಮಂಜೂರಾತಿಯನ್ನು ಮಾಡಿದ್ದೇನೆ ಇದೇ ಎಂಟು ದಿವಸದಲ್ಲಿ ನಿಮಗೆ ಇಲ್ಲಿ ಕುಡಿಯ ನೀರಿನ ಘಟಕ ಇಲ್ಲಿ ಕೂಡುತ್ತಾ ಎಂಟು ದಿವಸದ ಅವಧಿಯಲ್ಲಿ ನಿಮಗೊಂದು ಕುಡಿ ನೀರಿನ ಘಟಕವನ್ನು ಇಲ್ಲಿ ಈಗಾಗಲೇ ಮಂಜೂರಾತಿ ಆಗಿದೆ ಅದನ್ನ ಇಲ್ಲಿ ಕುಡಿಸುವಂತ ಕೆಲಸ ನೆರವೇರಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ಒಕ್ಕೂಟ ಮುಕ್ತಾಯ ಯಾಕಂದ್ರೆ ಎಲ್ಲ ತಾವೆಲ್ಲ ಬಹಳ ಸಂತೋಷದಿಂದ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ತಾವೆಲ್ಲ ತಮ್ಮ ಏನು ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ದೀರಿ ಅದಕ್ಕೆ ತಮಗೆಲ್ಲರಿಗೂ ನಾನು ಏನು ದ್ವಿತೀಯ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯವನ್ನ ರೂಪಿಸೋದಕ್ಕ ಏನು ಮುಂದೆ ಹೆಜ್ಜೆ ಇಡ್ತಾ ಇದಿರಿ ತಮಗೆಲ್ಲರಿಗೂ ಶುಭವಾಗಲಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಹಾರೈಸಿ ಮತ್ತು ಇನ್ನು ನಮ್ಮ ಇನ್ನುಳಿದಂತ ವಿದ್ಯಾರ್ಥಿಗಳು ಈ ಕಾಲೇಜಿನ ಯಾವ ರೀತಿ ಇವತ್ತು ಘನತೆಯನ್ನ ಗೌರವನ್ನ ಹೆಚ್ಚುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ ಅದೇ ಒಂದು ನಿಟ್ಟಿನಲ್ಲಿ ತಾವು ಮುಂದಿನ ದಿನಗಳು ಕೂಡ ಈ ಕಾಲೇಜಿನ ಘನತೆ ಗೌರವನ ಹೆಚ್ಚಿ ಇವತ್ತು ಇಡೀ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ಪದವಿ ಪೂರ್ವ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಅದು ಇದಕ್ಕಲ್ದು ಆಗಬೇಕು ಅನ್ನೋದು ನನ್ನ ನಿಮ್ಮಲ್ಲಿ ವಿನಂತಿ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಿ ಒಳ್ಳೆಯ ನಮ್ಮ ಮತಕ್ಷೇತ್ರದ ಹೆಸರನ್ನು ನಮ್ಮ ತಾಲೂಕಿನ ಹೆಸರನ್ನು ತರುವಂತಹ ನಿಟ್ಟಿನಲ್ಲಿ ತಾವು ಹೊರಹೊಮ್ರಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಸಮಯ ಬಾಳಾಗಿದೆ ತಮಗೆ ಹೊಟ್ಟಿ ಕೂಡ ಹಸ್ತಿದೆ ನನಗೆ ಅರ್ಥ ಆಗುತ್ತೆ ತಮ್ಮ ಮಗ